Chikkaballapura ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂಥ ಶ್ರೀ Raksha Ramaiah ಅವರು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇಪ್ಪತ್ತಾರರಂದು ಮತದಾನ ಜರುಗ್ತಾ ಇದ್ದು, ತಮ್ಮೆಲ್ಲರೂ ಯುವ ಮುಖಂಡರಾದಂಥ ಶ್ರೀ Raksha Ramaiah ಅವರಿಗೆ ಆಶೀರ್ವಾದ ಮಾಡಬೇಕು, ಮತವನ್ನು ಹಾಕಬೇಕು ಅಂತ ತಮ್ಮಲ್ಲಿ ಕಳಕಳಿ ಪ್ರಾರ್ಥಿಸ್ತೇನೆ. Raksha Ramaiah ಅವರ ಕುಟುಂಬ ಇವತ್ತು ಎಂ ಎಸ್ ರಾಮಯ್ಯ ಒಂದು ವಂಶಸ್ಥರು ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಧಾರ್ಮಿಕ ಕ್ಷೇತ್ರವಾದಂಥ ಕೈವಾರನ ಅಜ್ಜಯ್ಯನ ಒಂದು ಕ್ಷೇತ್ರವನ್ನು ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ತುಂಬ ಸಹ ಅಭಿವೃದ್ಧಿ ಮಾಡಿದ್ದಾರೆ. ಅಂಥ ಒಂದು ಕುಟುಂಬದ ಒಬ್ಬ ಯುವಕನಿಗೆ, ಆ ಕುಟುಂಬದ ಸದಸ್ಯನಿಗೆ ಇವತ್ತು ದಿವಸ ತಾವು ಮತ ಹಾಕಿದರೆ ಈ ಮತಕ್ಷೇತ್ರದ, ಚಿಕ್ಕಬಳ್ಳಾಪುರ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಗ್ತದೆ, ಜನರಿಗೆ ಅನುಕೂಲ ಆಗ್ತದೆ ಅಂತ ಸಂದರ್ಭದಲ್ಲಿ ನಾನು ಕೋರ್ತೇನೆ. ನಮಸ್ಕಾರಗಳು.